ನಮಸ್ತೆ ಎಲ್ರಿಗೂ, ನಾನು ಶಾಲಿನಿ. ಇವತ್ತು ತುಂಬ ಈಸಿಯಾಗಿ ಮತ್ತು ರುಚಿಯಾಗಿ ನೆನೆಸಿದ ಬೇಳೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ನಾನೊಂದು ಅರ್ಧ ಗಂಟೆ ಮುಂಚೆನೇ ಬೇಳೆನ ನೆನ್ಸೋಕೆ ಇಟ್ಕೊಂಡಿದ್ದೆ. ಬೇಳೆ ಇಷ್ಟರ ಮಟ್ಟಿಗೆ ನೆಂದರೆ ಸಾಕು. ಹಾಗೆ ಇಲ್ಲಿ ಮಸಾಲೆ ಖಾರಕ್ಕೆ ನಾನು ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ, ಟೊಮೊಟೊ ಮತ್ತು ತೆಂಗಿನಕಾಯಿ, ಹಾಗೆ ಬೆಳ್ಳುಳ್ಳಿ ಇಷ್ಟನ್ನು ಫ್ರೈ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಟೊಮೊಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ಕೊನೇಲಿ ಸ್ವಲ್ಪ ಹಾಕೊಳ್ಳೋಕ್ಕೆ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಸೊ ಇವಾಗ ಏನು ನಾನು ಫ್ರೈ ಮಾಡ್ಕೊಂಡಿದ್ದೆ ಆ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರೆಗ್ಯುಲರ್ ಬಳಸುವಂಥ ಸಾಂಬಾರು ಪುಡಿ, ಇದರಲ್ಲಿ ಎಂಥ ಸ್ಪೆಷಲ್ ಸಾಂಬಾರು ಪುಡಿ ಏನಿಲ್ಲ, ನಾವೇನು ಮಾಮೂಲಿ ಬಳಸ್ತೀವಿ ಆ ಸಾಂಬಾರು ಪುಡಿ, ಹಾಗೆ ಸ್ವಲ್ಪ ಖಾರದ ಪುಡಿ, ಇಷ್ಟನ್ನು ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬರೋಣ. ಸೊ ಇವಾಗ ನೋಡಿ, ಇಷ್ಟು ಮಟ್ಟಿಗೆ ಖಾರನ ನಾವು ರುಬ್ಕೊಂಡ್ರೆ ಸಾಕು. ಸೊ ಹಾಗೆ ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆನೂ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ, ಹಾಗೆ ಇಂಗು, ಹಾಗೆ ಕರ್ಬೇವಿನ ಸೊಪ್ಪು. ಸೊ ಕರ್ಬೇವಿನ ಸೊಪ್ಪು ಚಿಟಪಟ ಅಂತ ಇದೆ. ಇವಾಗ ಏನು ಹೆಚ್ಕೊಂಡಿದ್ದೆ ಆ ಈರುಳ್ಳಿ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಸ್ವಲ್ಪ ಬಾಡಿಸ್ಕೊತಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಹಾಕೊಳ್ಳೋದ್ರಿಂದ ಟೊಮೊಟೊ ಮತ್ತು ಈರುಳ್ಳಿ ಬೇಗ ಬೇಯುತ್ತೆ. ಸೊ ಅದಕ್ಕೋಸ್ಕರ ಒಂದು ಚಿಟಿಕೆಯಷ್ಟು ಅರಿಶಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ, ಇದು ಆಲ್ಮೋಸ್ಟು ಸ್ವಲ್ಪ ಬೆಂದೋಗಿದೆ. ಸೊ ಇವಾಗ ನಾವು ಏನು ಬೇಳೆನ ನೆನೆಸಿ ಇಟ್ಕೊಂಡಿದ್ವಿ ಆ ಬೇಳೆನ ಹಾಕೊಳ್ಳೋಣ. ಸೊ ಇವಾಗ ಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಒಂದು 5 ನಿಮಿಷ ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಹಾಗೆ ಬೇಯಿಸ್ಕೊಳ್ಳೋಣ. ನೋಡಿ, ಇಷ್ಟರ ಮಟ್ಟಿಗೆ ಬಂದರೆ ಸಾಕು. ಈಗ ಬೆಂದಿದೆ. ಈಗ ಏನು ನಾವು ಖಾರನ ರುಬ್ಬಿಟ್ಕೊಂಡಿದ್ವಿ ಆ ಖಾರನ ಹಾಕ್ಕೊಳ್ಳೋಣ. ಖಾರನ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡೋಣ. ಇವಾಗ ಇದನ್ನು ಒಂದು ಕುದಿ ಕುದಿಯೋವರೆಗೂ ಕುದಿಸ್ಕೊಳ್ಳೋಣ. ಈಗ ಸಾಂಬಾರು ಒಂದು ಕುದಿ ಕುದ್ದಿದೆ. ಈ ಸಮಯದಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಈ ಸಾಂಬಾರನ್ನ ಸಾಮಾನ್ಯವಾಗಿ ಎಲ್ಲರೂ ಊಟ ಮಾಡ್ಬೋದು. ಹಾಗೆ ಇದನ್ನು ಬಾಣಂತಿಯರಿಗೂ ಸಹ ನಾವು ಯಾವುದೇ ಥರ ತೊಂದರೆ ಇಲ್ಲದೆ ಬಳಸ್ಬೋದು. ಯಾಕೆಂದರೆ ಇದರಲ್ಲಿ ಯಾವುದೇ ಥರ ಶಲ್ದಿ ಆಗ್ತಕ್ಕಂಥ ತರಕಾರಿ ಆಗಿರ್ಬೋದು ಅಥವಾ ಇನ್ನೊಂದು ಮಸಾಲೆ ಸಾಮಾನುಗಳನ್ನ ನಾವು ಬಳಸಿಲ್ಲ. ಹಾಗಾಗಿ ನಾವು ಈಸಿಯಾಗಿ ಇದನ್ನು ಬಾಣಂತಿಯರಿಗೂ ಬಳಸ್ಬೋದು. ಹಾಗೆ ನಾನು ಮುದ್ದೆನೂ ಮಾಡ್ಕೊಳ್ಳೋಕ್ಕೂ ರೆಡಿ ಮಾಡ್ಕೊತಿದ್ದೀನಿ.
ಹಾಗೆ ಕೆಲವರು ಸ್ವಲ್ಪ ಸಾಂಬಾರು ಹುಳಿ ಮುಂದೆ ಇದ್ದರೆ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಸೊ ಅಂಥವರು ಬೇಕಾದರೆ ಸ್ವಲ್ಪ ಹುಣಸೆ ರಸನೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಹುಣಸೆ ರಸ ಏನು ಬಳಸ್ತಾ ಇಲ್ಲ. ಟೊಮೊಟೊನ ನಾನು 3 ಟೊಮೊಟೊ ಹಾಕ್ಕೊಂಡಿದ್ದರಿಂದ ಅಷ್ಟೇ ಹುಳಿ ಸಾಕು ಅಂದ್ಕೊತೀನಿ. ಈ ಸಾಂಬಾರನ್ನ ನಾವು ಮುದ್ದೆ ಜೊತೆಗೆ ಮತ್ತು ಅನ್ನದ ಜೊತೆಗೆ ಈಸಿಯಾಗಿ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಎಲ್ಲರೂ ಇದನ್ನು ನಿಮ್ಮ ಮನೇಲೊಮ್ಮೆ ಟ್ರೈ ಮಾಡಿ. ಎಲ್ರಿಗೂ ಧನ್ಯವಾದಗಳು.